ಅವರೊಂದು ಬೇಡಿಕೆ.
ನೀವು ರಾಂಗ್ ಅಡ್ರೆಸ್ಸಿಗೆ ಪತ್ರ ಬರೆದ್ರೆ ಹೆಂಗೆ ಉತ್ತರ ಸಿಗ್ತದೆ? ಯಾರು ಹೇಳಿರ್ತಾರೆ ಅವ್ರನ್ನ ಕೇಳಬೇಕು. ನನಗೇನು ಗೊತ್ತಿಲ್ಲ ಅದು. ಅದು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡದಲ್ಲಿ ಏನು ಚರ್ಚೆ ಆಗಿತ್ತು ನಮಗೆ ಯಾರಿಗೂ ಕೂಡ, ಶಾಸಕರಿಗಾಗಲಿ ಅಥವಾ ಸಚಿವರಿಗಾಗಲಿ ಅದರದ್ದು ಮಾಹಿತಿ ಇಲ್ಲ. ಅದರದ್ದು ಏನು ಆಗಿದೆ ಅನ್ನುವಂಥದ್ದು ಅವರೇ ಹೇಳಬೇಕಾಗ್ತದೆ, ಅವರಿಬ್ಬರು ಅಥವಾ ಇಲ್ಲಾಂದರೆ ಹೈಕಮಾಂಡದವ್ರು ಹೇಳಬೇಕು.
C T Ravi C T Ravi ಅವರಿಗೆ ಜೀವ ಬೆದರಿಕೆ ಪತ್ರ ಬರ್ದಿದ್ದಾರೆ ಸರ್.
ಆದರೆ ಈ ಡಿನ್ನರ್ ಪಾರ್ಟಿಗಳೆಲ್ಲ ನಡೀತಾ ಇದಾವಲ್ಲ ಸರ್,
ಸಿ ಟಿ ರವಿ ಅವರಿಗೆ ಜೀವ ಬೆದರಿಕೆ ಪತ್ರ
ಯಾರು ಬರ್ದಾರೆ?
ಅನಾಮಧೇಯ
ನಾಮಧೇಯ ವ್ಯಕ್ತಿ ಅಂತ ಹೇಳ್ತಾರೆ ಅವ್ರು.
ಅವರೇ ಬರ್ಸ್ಕೊಂಡು ತೊ ಒಕ್ಕೊಂಡಿರ್ಬೇಕು ಅಷ್ಟೇ. ಮತ್ತೆ ಅವ್ರನ್ನ ಯಾರು ಮಾಡ್ತಾರೆ?
ಈಗ
ಅಲ್ಲ ಅಂದ್ರೆ ಇಲ್ಲಿ ಬಂದು ಕ್ಷಮಾಪಣೆ ಕೇಳಬೇಕು.
ಎದ್ರ ಸಲುವಾಗಿ ಮಾಡ್ತಾರೆ ಅವ್ರನ್ನ?
ಬೆಳಗಾವಿ ವಿಚಾರಕ್ಕೆ ಅಂತ ಹೇಳ್ತಾರೆ.
ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪತ್ರ ಸಂಪಟ.
ಮೊನ್ನೆ ಏನು ಗಲಾಟೆ ಮಾತು ಹೆಬ್ಬಾಳ್ಕರ್ ಅವರು ಮಾತಾಡಿದ್ರ ವಿಷಯಕ್ಕಾಗಿ
ಹೆಬ್ಬಾಳ್ಕರ್ ಅವ್ರನ್ನ ಕ್ಷಮೆ ಕೋರ್ಬೇಕು, ಇಲ್ಲ ಅಂದ್ರೆ ನಿನಗೆ ಜೀವ ಜೀವ ಹೊಡಿತೀವಿ ಅಂತೇಳಿ ಒಂದು ಅನಾಮಧೇಯ ಪತ್ರ ಹಾಕಿ
ಅನಾಮಧೇಯ ಪತ್ರ ನಿಮಗೂ ಬರ್ತಾವೆ, ಅದನ್ನ ನೀವು ಲೆಕ್ಕಕ್ಕೆ ತೊಗೋತೀರೇನು? ಅಡ್ರೆಸ್ ಹಾಕಿ ಹಾಕಿದ್ರೆ ಅದೊಂದು ಲೆಕ್ಕಕ್ಕೆ ಅಧಿಕೃತವಾಗಿ. ಅನಾಮಧೇಯ ಅಂದ್ರೆ ಅದು ಸುಳ್ಳುನೇ ಇರ್ಬೋದು, ನಿಜಾನೇ ಇರ್ಬೋದು. ಆಧಾರ ಏನದಕ್ಕೆ? ಯಾವುದೂ ಆಧಾರ ಇರೋದಿಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್, ಗರ ವಾಪಸ್ ಯಾವಾಗ ಸರ್?
ತಾವು ವಾಪಸ್ ಬಿಜೆಪಿ ಹೋಗ್ತೀರಿ ಅಂತ ಯಾರು ಸರ್?
ಬಿ ಜೆ ಪಿ ಬರೋದು ಯಾವಾಗ?
ನಾನು ಒಂದು ಮನೆಯಲ್ಲೇ ಇದ್ದೀನಿ, ಮತ್ತೆ ಯಾವಾಗ ವಾಪಸ್ಸಿ?
ಯಾಕಂದ್ರೆ ಆಗಲೇ ಆಲ್ರೆಡಿ ಜಗದೀಶ್ ಶೆಟ್ಟರು ಅಲ್ಲಿ ಅವರೆಲ್ಲ ಹೋದ್ರು.
ವಾಪಸ್ ಬಿಜೆಪಿ ಹೋಗ್ತಾರೆ.
ಜಗದೀಶ್ ಶೆಟ್ಟರಿಗೆ ನನಗೆ ಯಾಕೆ ತಳಕಾಗ್ತಿದ್ರಿ?
ತಾವು
ಅವ್ರದ್ದು ಬೇರೆ, ನಮ್ಮದೇ ಬೇರೆ.
ಆಲೋಚನೆ ಇಲ್ಲ ಸರ್?
ಸರ್, ನೀವು ವಾಪಸ್ ಬಿಜೆಪಿ ಹೋಗೋ ಕಾರಣಕ್ಕೆ ಮಹಾರಾಷ್ಟ್ರ ಎಲೆಕ್ಷನಲ್ಲಿ ಆಕ್ಟಿವ್ ಆಗಲಿಲ್ಲ ಅಂತ ಸರ್ ಅನ್ನೋದು
ಇಲ್ಲ, ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ದರು. ಅಲ್ಲಿ ಪಠಾಣ್ರ ಅಭ್ಯರ್ಥಿಯಾಗಿದ್ದರಿಂದ ಅಲ್ಲಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕು ಅಂಥೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ, ಅಲ್ಲಿ ಯಶಸ್ವಿಯಾಗಿದ್ವಿ, ಗೆದ್ದಿದ್ವಿ.
ಸರ್, ಸಂಪುಟ ವಿಸ್ತರಣೆ ಮಾಡ್ತಾರೆ ಅಂತೇಳಿ ಈ ಬಾರಿ ಅದು ನಿಮ್ಗೆ ಅವಕಾಶ ಸಿಗುತ್ತಾ ಅಂತ.
ಪುನರ್ರಚನೆ ಮತ್ತು ವಿಸ್ತರಣೆ.
ಅದು ಯಾವುದೂ ಕೂಡ ಗೊತ್ತಿಲ್ಲ. ಅದು ಮುಖ್ಯಮಂತ್ರಿಗಳನ್ನೇ ಹೇಳಬೇಕಾಗುತ್ತದೆ, ಮುಖ್ಯಮಂತ್ರಿಗಳನ್ನು ಅದರ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮುಖ್ಯಮಂತ್ರಿಗಳು ಹೈಕಮಾಂಡ್ ಅದು ತೀರ್ಮಾನ ಮಾಡ್ತಾರೆ.
ಅಲ್ಲಿ ನಿಮಗೆ ಕೊಟ್ಟರೆ ಸರ್, ನಿಮಗೆ ಕೊಟ್ಟರೆ ಅಂತ ಸಚಿವ ಸ್ಥಾನಕ್ಕೆ, ಯಾಕಂದ್ರೆ ಕಳೆದ ಬಾರಿನೇ ಕೊಡಬೇಕಿತ್ತು ಅಂತೇಳಿ ಅನೇಕ ಜನರು ಕೂಡ ಒತ್ತಾಯ ಮಾಡಿದ್ರು.
ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಸರ್, ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತ
ಅದು ಈ ಬಾರಿ ಮತ್ತೆ ನಿಮ್ಗೆ ಸಿಗುತ್ತೆ ಅನ್ನೋದು ಕೂಡ ನಿರೀಕ್ಷೆ ಇಟ್ಟಿದ್ದಾರೆ
ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ನಾನೇನೀಗ ಕೊಟ್ಟರೆ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ. ಕೊಟ್ಟರೂ ಸಂತೋಷ, ಕೊಡದೇ ಇದ್ರೂ ಸಂತೋಷ. ಅದ್ರ ಬಗ್ಗೆ ನಾನೇನು ಆಪಾಪಿಸ್ತಾ ಅಂತಕ್ಕಂಥ ವ್ಯಕ್ತಿ ಅಲ್ಲ.
ಸರ್, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕನ್ನುವಂಥದ್ದು.
ಇದೇ ನಾಲ್ಕಾರು ಸ್ಥಳಗಳ ಜಿಲ್ಲೆಗಳಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿದೆ. ಬೆಳಗಾವಿ ಭಾಳ ದೊಡ್ಡ ಜಿಲ್ಲೆ, ಹದಿನೆಂಟು ಕ್ಷೇತ್ರ ಹೊಂದಿರತಕ್ಕಂಥದ್ದು, ಭಾಳ ದೊಡ್ಡ ಜಿಲ್ಲೆ ಇರೋದರಿಂದ ಆಡಳಿತಾತ್ಮಕ ತೊಂದರೆ ಆಗುತ್ತೆ, ಭಾಳ ದೂರದಿಂದ ಬರಬೇಕಾಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಇದೆ. ಬಹುದಿನಗಳಿಂದ ಚಿಕ್ಕೋಡಿನೂ ಆಗಬೇಕು, ಗೋಕಾಕ ಆಗಬೇಕು ಮತ್ತು ಅಥಣಿನೂ ಆಗಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಆ ಸಂದರ್ಭ ಬಂದಾಗ ನಾವು ಚರ್ಚೆ ಮಾಡ್ತೀವಿ.
ಸರ್. ಈಗ ನಕ್ಸಲರಿಗೆ ಸಿದ್ದರಾಮಯ್ಯ ಅವರೇ ಶರಣಾಗ್ಬಿಟ್ರು ಅಂತೇಳಿ ಬಿ ಜೆ ಪಿ ಅವರು ಆರೋಪ ಮಾಡ್ತಾರೆ.
ಪ್ರಧಾನಮಂತ್ರಿಗಳು ಕೂಡ ನಕ್ಸಲೀಸ್ನ ತೊಗೊಂಡಿದ್ರಲ್ಲ, ಅವ್ರು ಯಾರಿಗೆ ಯಾರು ಶರಣಾದರು? ಪ್ರಧಾನಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದು ಸಲ ಆಗಿತ್ತಲ್ಲ, ಅದಕ್ಕೆ ಅದಕ್ಕೇನು ಹೇಳ್ತಾರೆ
ಅಲ್ಲ, ಇವ್ರು ಹೇಳ್ತಾರೆ ಶಸ್ತ್ರಾಸ್ತ್ರಗಳನ್ನ ತಗೋಕ್ಕಿಂತ ಮುಂಚೆ ಕಾನೂನು ಪ್ರಕ್ರಿಯೆ ಮಾಡದೆ
ವಿಶೇಷ ಪ್ಯಾಕೇಜ್ ಕೊಡಬಾರ್ದಿತ್ತು, ಶಸ್ತ್ರಾಸ್ತ್ರಗಳೆಲ್ಲ ವಶಕ್ಕೆ ಕೊಡಬೇಕಿತ್ತು.
ನೋಡಿ.
ನೇರವಾಗಿ ಶರಣಾಗತಿ ಮಾಡಿಕೊಂಡ್ರು.
ಒಂದು ಒಳ್ಳೆಯ ಬೆಳವಣಿಗೆ, ಇಂಥ ಚಟುವಟಿಕೆಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಮನುಷ್ಯನಿಂದ ಇದನ್ನು ಕಾರ್ಯ ಮಾಡಿರ್ತಕ್ಕಂಥದ್ದು. ಅವ್ರ ಶಸ್ತ್ರಾಸ್ತ್ರಗಳೆಲ್ಲಿದ್ದಾವೆ, ಅವ್ರ ಬಟ್ಟೆಗಳೆಲ್ಲಿದ್ದಾವೆ, ಅವ್ರ ಚಪ್ಪಲಿಗಳೆಲ್ಲಿದ್ದಾವೆ ಅಂತ ಕೇಳೋದು ಅದ್ರದ್ದು ಮುಂದೆ ಇಲಾಖೆ ಇರುತ್ತೆ, ಇಲಾಖೆ ತನಿಖೆ ಮಾಡ್ತಾರೆ. ಅಂಥವು ಯಾವ್ದಾರ ಇದ್ದರೆ ಅದರಿಂದ ವಶಪಡಿಸ್ಕೊಳ್ತಕ್ಕಂಥ ಇಲಾಖೆ ಕೆಲಸ ಮಾಡ್ತಾರೆ. ಅದು ಮುಖ್ಯಮಂತ್ರಿ ಕೆಲಸ ಅಲ್ಲ.
ಅಲ್ಲ ಅಂದರೆ
ಮುಖ್ಯಮಂತ್ರಿಗಳು ಏನು ಕಾಡಿಗೆ ಹೋಗಿ ಅವ್ರನ್ನ ಶಸ್ತ್ರಾಸ್ತ್ರ ಹುಡುಕ್ಬೇಕಾ?
ಅಲ್ಲ, ನಾಲ್ಕು ಜನಕ್ಕೆ ನಾಗರಿಕರನ್ನ, ಅನೇಕ ನಾಗರಿಕರನ್ನ ಅವ್ರು ಹತ್ಯೆ ಮಾಡಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳನ್ನ, ಅಧಿಕಾರಿಗಳ ಹತ್ಯೆ ಮಾಡಿದ್ದಾರೆ.
ಕಾನೂನು ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ಅದೇನಾಗಬೇಕು ಅದಾಗುತ್ತೆ. ಅವರು ಶರಣಾಗತಿಯಾಗಿ ಇನ್ನು ಮುಂದೆ ನಾವು ಕೂಡ ಮಾನವೀಯತೆ ಆಧಾರದ ಮೇಲೆ ಕಾರ್ಯಗಳನ್ನು ಮಾಡ್ತೀವಿ, ಇಂಥ ಚಟುವಟಿಕೆಗಳನ್ನು ನಿಲ್ಲಿಸ್ತೀವಿ ಅಂತ ಹೇಳಿ ಅವರು ಬಂದು ಶರಣಾಗತನಾದಂಥದ್ದು ಸ್ವಾಗತ ಮಾಡಬೇಕು ಹೊರತಾಗಿ ಅಂಥವ್ರಿಗೆ ಮತ್ತೆ ಪ್ರಚೋದನೆ ಕೊಡುವಂಥ ಕೆಲಸ ಆಗಬಾರ್ದು.
ಸರ್, ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅನ್ನೋದು, ಅನುದಾನ ಸಿಗ್ತಾ ಇಲ್ಲ, ಶಾಸಕರ ಅಸಮಾಧಾನ ಇದೆ.
ನನಗೇನು ಅನಿಸಿಲ್ಲ ಅದ್ರ ಬಗ್ಗೆ.
ನಿಮಗೆ ಕೊಟ್ಟಿದ್ದಾರೆ?
ನಮಗೂ ಕೊಟ್ಟಿದ್ದಾರೆ, ಅನೇಕ ಕ್ಷೇತ್ರಗಳಿಗೆ ಕೊಟ್ಟಿದ್ದಾರೆ, ಯಾವ ಕ್ಷೇತ್ರಗಳಲ್ಲಿ ನಿಂತಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ರಸ್ತೆಗಳಿಗೆ ಈಗಾಗಲೇ ಅನೇಕ ಕಡೆ ಈಗ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಮತಿ ಕೊಡುವಂಥ ಒಂದು ಹಂತದಲ್ಲಿದೆ. ಲೋಕೋಪಯೋಗಿ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ, ನೀರಾವರಿ ಇಲಾಖೆ ಕೊಟ್ಟಿದ್ದಾರೆ. ಸ್ವಲ್ಪ ಮಟ್ಟಿಗೆ ಮತ್ತು ಅದಕ್ಕೆ ಸುಮಾರು ಒಂದು ಐವತ್ತು ಐವತ್ತಾರು ಸಾವಿರ ಕೋಟಿ ಹಣ ಹೋಗೋದ್ರಿಂದ ಅದು ಅಭಿವೃದ್ಧಿ ಅಲ್ಲ ಏನದು. ಯಾರು ನಿರ್ಗತಿಕರಿರ್ತಾರೆ, ಬಡವರು ಇರ್ತಾರೆ, ಅಂಥವ್ರ ಜೀವನ ಮಟ್ಟ ಸುಧಾರಣೆ ಆದದ್ದು ಅಭಿವೃದ್ಧಿ ಅಲ್ಲೇನದು. ಏನು ರಸ್ತೆ ಚರಂಡಿ ಮಾಡಿದರೆ ಅಷ್ಟೇ ಅಭಿವೃದ್ಧಿ? ಬಡವರ ಜೀವನ ಮಟ್ಟ ಒಂದು ಸುಧಾರಣೆ ಆದಂಥ ಸಂದರ್ಭದಲ್ಲಿಯೂ ಕೂಡ ಅದು ಅಭಿವೃದ್ಧಿ ಲೆಕ್ಕಕ್ಕೆ ನಾವು ತಗೋಬೇಕಾಗತ್ತೆ.
Yes sir.
Sir, ಸಾರಿಗೆ ಸಾರಿಗೆ ದರ ಹೆಚ್ಚಳಕ್ಕೆ ಹಿಂದಿನ ಬಿಜೆಪಿ ಸರ್ಕಾರ ಕಾರಣ ಅಂತ ಹೇಳಿ ಹೇಳ್ತಿರ್ತಾರೆ ಸರ್. ಆ ಸರ್ಕಾರದಲ್ಲಿ ತಾವೇ ಸಾರಿಗೆ ಸಚಿವರಾಗಿದ್ದಂತ ಸರ್.
ನೋಡಿ, ಸುಮಾರು ಹದಿನೈದು ವರ್ಷದಿಂದ ಯಾವುದೇ ದರ ಹೆಚ್ಚಳೇ ಮಾಡದೇ ಇರೋದರಿಂದ ಆ ನಾಲ್ಕು ನಿಗಮದಲ್ಲಿ ಸ್ವಲ್ಪ ಹಾನಿ ಆಗ್ತಕ್ಕಂಥದ್ದು ಸರಿ ಮಾಡಬೇಕು ಅಂತೇಳಿ ಸ್ವಲ್ಪ ಮಟ್ಟಿಗೆ ಏರಿಸಿದ್ದಾರೆ. ಅದನ್ನು ಸಾರ್ವಜನಿಕರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗತ್ತೆ.
ಎಸ್.